ಪೂಜೆ ಮಾಡಿ ಆಮೇಲೆ ಎಲ್ಲ ಮಾಡ್ಕೊಂಡ್ರ ಆತು. ಒಂದ್ ಸ್ವಲ್ಪ ಹೂ ಹರ್ಕೊಂಡ್ ಹೋಗ್ತನು. ಹೂ ಹರ್ಕೊಂಡ್ ಪೂಜೆ ಮಾಡಿ ಆಮೇಲೆ ಚಾ ನಾಷ್ಟ ಎಲ್ಲ ಮಾಡ್ಕೊಂಡ್ ಆರಾಮ್ ಕೂತ್ರ ಆತು. ಇನ್ನ ಎದ್ದಾನೋ ಇಲ್ಲೋ ಯಾರಿಗ್ ಗೊತ್ತ. ನಮ್ಮ ಅಪ್ಪ ಹೊತ್ತು ಅಂದ್ರ ನೆತ್ತಿ ಮೇಲೆ ಬತ್ತ. ನಮ್ಮಪ್ಪನ ಕಾಲಾಗ್ರೆ ನಂಗೆ ಸಾಕಾಗಿ ಹೋಗೈತಿ. ವಯಸ್ಸು ಆದಂಗ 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 ಬುದ್ಧಿ ಬಿ ಕಾಲ್ ತಳಗ ಬರಾಕತ್ತಿ.
ಅವನು ಏನ್ ನನ್ನ ಮಗಳು ಅವನು ಮುಂಜಾನೆ ತೆರಿತೈತಿ ಒಟ್ಟು ಎಬ್ಸೇ ಬಿಡ್ತಾಳ ಕಸಕ್ ನಾನು ಸಿಕ್ನಾಗ ಐದಕ್ಕೆ ತಾನು ದಗದ ಏನಂತ ನಾ ಮಾಡ್ಕೊಂಡು ಸುಮ್ಮನೆ ಇರೋದು. ನಾವೇನು ಹರಿಯಾರೋ ಕಿಶಾವ್ರ ಏನು ನಮ್ಮ ದಗದ್ ಹಿಂಗ ರೆಡಿಯಾಗ ಊರಾಗ ಹಾಕೊಂಡ್ರೋದು. ಹ್ಞೂ ಗಂಡು ಬೀಜರಿ ಇತ್ತಂದ್ರ ಗಳಿಕೆ ಮಾಡ್ಯಾರ ಪಾಡ. ಹೆಣ್ಣು ಮಗಳ ಕೊಟ್ಟ ಮನಿಗೆ ಹೋಗ್ತಾಳು. ಅವನು ನಾನು ತಿರುಗಿ ತಿಂದು ತಿಂದು ಇಡ್ಲಾತಾಳ. ಅವ್ನು ಲಗುದ್ ಕೊಡ್ಬೇಕಾಗಿತ್ತು ಕೆನ. ಎಲ್ಲಿ ಹೋಗ್ಯಾಳು?
ಎದ್ದಾನೋ ಇಲ್ಲೋ. ಎದ್ದಿ ಅಪ್ಪ, ಎಲ್ ತಯಾರಾಗಿ ಹೊಂಟಿದಿ? ಜಳಕಾದು ಮಾಡಿದ ಹಂಗ ಬೂಸ್ರ ಮಿರ್ತದ ಹಂಗ ಹೊಂಟಿದಿ. ಅಲ್ಲಪ್ಪ, ಬೆಳಿಗ್ ಬೆಳಿಗ್ಗೆ ತಯಾರಾಗಿ ತಿರ್ಗ್ಯಾಡ್ಕೋತ ಹೋದ್ರ ಆತನ. ನಾಷ್ಟಾ ಮಾಡೇನಿ, ಕಮ್ಮಗ ನಾಷ್ಟಾ ಮಾಡು, ಮತ್ ಮನ್ಯಾಗ ಬಿದ್ದಿರ್ ಗಪ್ಪ.
ನಾವು ಬರೇ ಇದಾತ್ನಲ್ಲಿ ಅಂದ ದಿನ ಅದನ್ನ ಮಾಡಿ ಉಪ್ಪಿಟ್ಟು ಮಾಡ್ತಾಳ, ಅದನ್ನ ತಿನ್ನೋದು ಕಾಮಗಪ್ಪ ನೇಟ್ ಹೋಟೆಲ್ದಾಗ ತಿಂದು ನನಗ ತುಂಬ ಅನ್ನೋದು. ಹೆಚ್ಚಿನ ಮಗಳ ಗಂಟು ಬಿದ್ದಾಳ. ನೀನು ಉಪ್ಪಿಟ್ಟು ವಾನ್ಯ ಹೋಟೆಲ್ದಾಗ ತಿಂದು ಬರ್ತಾನ.
ಅವ್ವ, ಯಾಕ ನಾ ಮಾಡಿ ಶಿವಿ ಹತ್ತು ಆತ ನಿನಗ? ಹೊರಗಿನ ರುಚಿ ಗಂಟು ಬಿದ್ದಿದೇನ? ಸುಮ್ಸಾರ ಉಪ್ಪಿಟ್ಟು ಮಾಡಿದನ, ಸುಮ್ಸಾರ ಮನ್ಯಾಕ ಉಪ್ಪಿಟ್ಟು ತಿಂದ್ ಬಿದ್ದಿರ.
ಓ ಇವನು ಸಾಕಾತಳ ಇವತ್ತು ಮತ್ತೆ ಉಪ್ಪಿಟ್ಟಾಗತ್ತಿ ನಾನು. ಆತಳವ ಅದನ್ನ ನೀರು ಕುಡಿಕೆ ಬಾ ಏನಾರಿ ಮತ್ತೆ ಇನ್ನೇನು ಮಾಡುದು?
ಅಲ್ಲ, ಎದ್ ರೂಪಾಯಿ ಬರ ನಿಂದ ಉಪ್ಪಿಟ್ಟ ಉಪ್ಪಿಟ್ಟ ಅನ್ಕೋತ್ ಕುಂಡ್ಲೇನ? ಉಪ್ಪಿಟ್ಟು ಹಾಕಿ ಕೊಡು, ಅದನ್ನ ಹಾಕಿ ಕೊಡು, ಜರ ದೇವ್ರ ಪೂಜೆ ಮಾಡ್ತಾರ, ಆಮೇಲೆ ಉಪ್ಪಿಟ್ಟು ಹಾಕಿ ಕೊಡ್ತಾನ. ತಿಂದ್ ಹೋಗಾಕತ್ತ ಎಲ್ಲಿ ಹೋಗ್ತಿ?
ಗೋ ಇವನು ಎಂತ ಮಗಳತ್ತನ ಇದು. ಆತಾತಳವ ದೇವ್ರ ಪೂಜೆ ಮಾಡು, ದೇವಿಂದರಿ ಮಾಡು, ಒಟ್ಟು ನಾನು ಹೊಟ್ಟಿಗೆ ತಂದು ಹಾಕ. ಸುಮ್ ಹೊಟ್ಟೆರ್ ಕೊಂಟಿನ್ಯ ಅದನ್ನು ಬಿಡಿಸಿ ನಿಮ್ಮ ಅವನ ಬೆಂಕಿ ಹೊಟ್ಟೆಲಿ ಚಲೋ ಬೂದಿ ಹುಟ್ಟಿದಂಗ ಆತ್ ಹೋಗಿ ನಾನು.
ಎದಕ್ ಒಟ್ಟಾಡ್ಸತ್ತಿದ್ದಿ ಗಪ್ಪ ಕೋಪ ನಿಂದ ಎಟ್ಟರ ಕೇಳೋದು ಬೆಳಿಗ್ ಬೆಳಿಗ್ಗೆ. ಕೃಷ್ಣಾಯ ವಾಸದ ನೋಡ್ದ ಮತ್ ಮತ್ ಹೊಯ್ಕೊಳದ್ ಹೊಯ್ಕೊಳದ್ ಎಟ್ಟದ ಬರೇ ತಿನ್ನಾಕ ಸಾಯತ್ತಿದಿಲ್ಲ. ನಮ್ಮವ್ವ ಸಾಯೋದು ದಿನ ಹೋಗಿದ್ರ ಚಲೋ ಇತ್ಲ ಅದ್ ಯಾವಾಗ.
ಗೋಯ್ ಇವನು ಆ ತಳ ಏನ ಆ ದೇವ್ರ ಪೂಜೆನ ಆತು, ನಾನು ಪೂಜೆನ ಆತು, ನಾನು ಹೊಟ್ಟಿನೂ ತುಂಬಿದಂಗ ಆತು. ಆ ಉಪ್ಪಿಟ್ಟು ನೀನ ತಿಂದುಕೊಂಡ್ರಾಗ ಸಾಕು, ನಾನು ಹೊಟ್ಟೆ ತುಂಬಿ ನೋಡಿ ಹಂಗೆ ಬತ್ ಹೊಟ್ಟೆ. ಹೋಗ್ಯವ ನೀವು ಉಪ್ಪಿಟ್ಟು ಬೇಡ ನನಗೆ. ಗೋ ಏನ್ ನನ್ನ ಮಗಳು ಅವನ್ನ ಏನೂ ಬಿಟ್ಟಿಲ್ಲ ನೋಡಿ ಅವನು.
ಗಪ್ಪ ವಟ ವಟ ಮಾಡ್ಬೇಡ, ವಯಸ್ಸಾಗೈತಿ, BP ಏರ್ಸ್ಕೊಂಡ್ ಎಲ್ಲ ಶಟದ್ ಹಾದಿಗಿದ್ದಿ ಬಾ. ನನಗಿರಾವ್ ನೀವ್ ಒಬ್ಬ ಅದಿ ಅಪ್ಪ ಬಾ.
ಒಟ್ಟು ನಾನು ಕುಲತಾಗ ನಿನಗೆ ಶಾಂತಿ ಆಗೈತಿ ನೋಡ. ಅವನ ಶಿಸ್ತು ಉಪ್ಪಿಟ್ಟು ಮಾಡಿ ನೋಡಿ ನನ್ನ ಮಗಳು. ಸುಮ್ಮನೆ ನಾ ಹೋಟೆಲ್ಗೆ ಹೋಗ್ತಿದ್ದೆ, ಅಲ್ಲಿ ಒಂದು 20 ರೂಪಾಯಿ ಬಡಿದಾಗ್ತಿತ್ತು. ನನ್ನ ಮಗಳ ಕೈ ರುಚಿನ ಹಂಗೈತಿ. ಅವನ ಮಗಳು ಒಂದು ದೊಡ್ಡದತ್ತು ಒಟ್ಟ ಎಲ್ಲಿ ನೋಡಿಕಿನ ಲಗ್ನ ಮಾಡಿ ಕೊಡ್ಬೇಕು. ದೊಡ್ಡ ಮಗಳನ್ನ ಮನ್ಯಾಗ ಕುಂಡ್ರಬಾರ್ದು, ಹಿರಿಯಾರ ಯಾರು ಅಂದಾರ. ಮತ್ತೆ ನಾವು ಬ್ರೋಕರ್ ಪಾಂಡ್ಯಾಗ ಫೋನ್ ಹಚ್ತಂದಪ್ಪನೆ. ಮೊನ್ನೆ ಬೇಸ್ಟ್ ಆಗಿದ ಸುಧಾ ಮುಡಿಸ್ಕೊಂಡು ಹೊಳ್ಳಿ ಫೋನು ಹಚ್ಚಿಲ್ಲ ನನಗೆ. ಹಾಂ, ಹಲೋ, ಎಲ್ಲಿದಪ್ಪ ಪಾಂಡು? ಹಾಂ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಯಾವ ಮಾಡ್ತಿ? ಏನು ಹೊಳ್ಳಿ ಫೋನ್ ಹಚ್ಚಿಲ್ಲ ಏನಿಲ್ಲ, ಅಟ್ ಭೇಟಿ ಆಗಲ್ಲ ನನಗೆ ಬಂದ. ಏ ಒಂದು ಜರ ಕೆಲಸ ಐತಳ ನಿನ್ನ ಕಡೆನಾ, ನಾನು ಹೇಳಿಲ್ಲ ಸುಮ್ಮ ಅಟ ಸೂಕ್ಷ್ಮಿ. ಹಾಂ, ಆಯ್ತು ಆಯ್ತಾ, ಭೇಟ ಭೇಟ ಇಡ್ಲಾ? ಹ್ಞೂ ಆತು ದಪ್ಪ, ನಿನ್ನ ಹೊರಗೆ ಹಾಕ್ತಾನೆ ನಾವು. ಬರ್ಲಿ ನಮ್ಮ ಪಾಂಡ್ಯ.
ಅರೆ ಇಸ್ಕಿ ಮಾಕ ನಮ್ದಕ್ಕೆ ಗಾಡಿ ಕೊಡುತ್ನ್ಯಾಗ ಫುಲ್ ಟಾಕಿ ಎಣ್ಣೆ ಐತಿ ಅಂತ ಕೊಟ್ಟಾನ. ಬಾಳ್ ಬದ್ಮಾಸ್ ಹೈ. ಆದ್ರೂ ಚಾಲೂನ ಆಗ್ತಾ ಇಲ್ಲ. ನಮ್ದಕ್ಕೆ ಟೈಮ್ ಬಿ ಗಾಂಡು. अरे इसकी माँ का गाड़ी तो ऐसा घंटा पड़े आज से बोकर कैसा गाट पड़ता है क्या मालूम। चल चल, मैं तो दुबई से आया करके उसको बोला था, देखेंगे।
ಏನ್ ಕಲಪ ಯಾವ್ದ ದಮ್ಮರ ಇಲ್ಲ ನಾಯಿ ಒಂದು ಬರತದ. ಏ ಆಗ ನೀನು ಅವನು ಏ ಸುಮ್ಮ ಕೊಡು ಹೆಣ್ಗಡೆ ಯಾವ ಮಾಡತನ ಇಲ್ಲ. ನೀನ್ ನಾವು ನಾಯಿ ಹುಟ್ಟಿದ ನಾನು ನೀನು ಹಂಗ ಕಾಡ್ತಿಲ್ಲ. ಇಲ್ಲ ಈಗ ನಾಯಿಗಳಪ್ಪ ನಿನಗಲ್ಲ. ಏನಂದಿ? ಅದು ಜಾತಿ ಯಾವ್ದ? ಹೌದಾ, ನಿಮ್ ಜಾತಿದಾನ? ಆತತ ಒಂದು ಫೋಟೋ ಒಂದು ಕಳ್ಸ, ಮತ್ತ ಅದ ಇದು ಒಂದು ಕಳ್ಸಲ ಬಯೋಡೇಟಾ ಒಂದ. ಹಾ ನೋಡ್ತಾ ಕಳ್ಸ. ಈ ಏನಿಲ್ಲ, ಇದೇ ಸುಮ್ಮ ಇದೇ ಊರಾಗನು ಕಳ್ಸ, ನೀ ಆಟ್ ಮಾಡ್ತಾನ. ಹ್ಮ್ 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 ಇಲ್ಲ ಅಚ್ಚ ಕೇಳಂಗಿಲ್ಲ ನಾವು. ಇದೆಲ್ಲ ಐತು ಏನೋ ದುಬೈ ಬಾಬು ಯಾವಾಗ ಫೋನ್ ಹಚ್ಚನ ಏನ್ ಸುದ್ದಿ ಇನ್ನೂ ಬರವಲ್ಲ ಕುರ್ತಾರೆ. ಅವನು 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 ನೀವು ಗಾಡಿ ಒತ್ಕೋತ ಬರೋದಲ್ಲ ಒಂದು ಕಾಸಿದ.
ಏ ಏನಪ್ಪ ಹಿಂಗ್ಯಾಕೆ ಏನಿಲ್ಲ?
ಹೇ ಹೇ ಹೇ, ವೈಸಾ ಕುಚ್ ನಹೀ, ನೀ ಬಾಳ ಗಬ್ಬ ಬೇಡ.
ಗಬ್ಬ? ಏ ನೀವ್ಯಾವಲೇ ಗಬ್ಬ ಗಿಬ್ಬ ಅನ್ಕೋತ ಕನ್ನಡ ಕನ್ನಡ ಮಾತಾಡ.
ಅರೆ ವೈಸಾ ನಹೀ, वो कन्नड़ा में बोलते हैं ना गाब कर को.
ನೀನ್ ಗಬ್ಬ ಅಂದ್ರೆ ನೀನು ಮಬ್ಬ ಬಿಡಿಸಿ ಮಗನ. ನಾ ಗಂಡ್ಸ ಇದಕ್ಕೆ ಪಕ್ಕ ಕನ್ನಡ ಬರಲ್ಲ, ಚಂದ ಮಾತಾಡೋದು ಕಲಿ ಸ್ವಲ್ಪ.
ಅರೇ ಭಯ್ಯ, ನಮ್ದಕ್ಕೆ ನಿಮ್ಮದಕ್ಕೆ ಹೇಳಿದೇವಲ್ಲ, ಕೆಲಸ ಏನಾಯ್ತು?
ಏ ಪುಣ್ಯಾತ್ಮ, ನೀ ಹೇಳಿದ ಕೆಲಸ ಆಗೈತೆ ಎಲ್ಲ ಹೇಳಿ ಇಟ್ಟನತ್ಕರೆ. ನೀನು ಕಾರ್ ತಗೊಂಡು ಬರ್ತಂದಿಲ್ಲ, ಇದೇನಿದು ಡಕೋಟ ತಂದಿ?
ಅರೇ ದುಬೈದಿಂದ ಕಾರು ಹೆಂಗ ತಗೊಂಬರ್ತದ? ಅದಕ್ಕೆ ಇಲ್ಲೇ ಒಬ್ಬರದು ಬೈಕ್ ಇತ್ತ, ಇಸ್ಕೊಂಡ್ ಬಂದ.
ಒಳಗಂಟು ಬಿದ್ದೆ ಪುಣ್ಯಾತ್ಮ ನೀ. ನೀನ್ ಅಲ್ಲಿ ಹೋದ ತೋರ್ಸಿಂದ ನಾನು ಚಪ್ಪಲ್ ಹೊಡ್ತಾರ ಅವ್ರ. ನೀ ಅಲ್ಲೇ ಹಿಂಗ ಅನ್ಕೋತ ನಿಂತಾರ. ಸ್ವಲ್ಪ ಚಂದಾಗಿ ಮಾತಾಡ. ಏನ ಇಲ್ಲಿ ಮಂದಿ ಹಂಗಿಲ್ಲ.
ಅರೇ ಬಾಬಾ, ನಿಮ್ಮದಕ್ಕೆ ಹೆಂಗ್ ಹೇಳ್ತಿ, ನಮ್ದಕ್ಕೆ ಹಂಗೆ ಕೇಳ್ತಾ.
ಹಂಗ ಕೇಳ್ತೆ ಆತು.
ಹಾ,
ಇದ್ರ ಪಟ್ನ ಗಾಡಿ ಚಾಲೂ ಮಾಡ ಹೋಗೋಣತ್ತ.
ಇದು ಬಿ ಚಾಲು ಆಗವಲ್.
ಚಾಲು ಹೋಗುದಿಲ್ಲ?
ದೇಖ್ತಾ ದೇಖ್ತಾ ರೋ.
ಏ ನೋಡು ಮಾರ ನೋಡ, ಏ ದೇಕ ದೋಕ ಅನ್ಕೋತ ಚಾಲೂ ಮಾಡ್ ಚಂದಂಗೆ.
ಗುದು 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 ಐಸಾ ಕರ್ ರಹೆ.
ಹಾ ಗುದು ಗುದು ಮತ್ತೆ ಅಲ್ಲಿ ಬದ ಬದ ಹೋದ್ರೆ ಹೆಂಗ್ ಮಾಡೋದು ನಿನ್ನ?
ए वैसा मत बात कर यार,
ಏನು ಮಾತು ಕರೋನು ಏನು ಉತ್ಕರೋನು ಎಲ್ಲಿ ಹೋಗಂತ ಬಿಟ್ಟಾವ ದೇವನ.
देख ऐसा हो रहा है.
ಏಕೆ ಏನ್ ಹಂಗಂದ್ರ?
ಅಂದ್ರೆ ಇದು
ಏ ಮಾರ್ಯ, ನಿಂದು ಬುಗು ಬುಗು ಮಾಡಲಾಕ ನಿನ್ನ ಸಂಬಂಧ ಬಿಸಿಲಾ ಕೂತು ನಾನು ಇಲ್ಲಿ ಬಗ ಬಗ ಆಗೈತಂದ.
ಇರ್ಲಿ ಇರ್ಲಿ, ಥಂಡಾ ಥಂಡಾ ದಿಮಾಕ್ನೆ ಮಾಡುನು.
ದಿಮಾಕ ಯಾವ್ಲೆ ಕಿಸ ಬಾಡ್ಸ್ಕೊಂಡು ನನಗ ದಿಮಾಕ ನೋಡು.
ಥೋಡಾ ಥೋಡಾ ದಿಮಾಕದಿಂದ್ರೆ ಕೆಲಸ ಮಾಡು.
ಏನತ್ತ ಅದು ಏನಿಲ್ಲ, ನಿಮ್ ತಲೆ ಹುರ್ತೈತಿ, ದಿಮಾಕ್ ಹತ್ತೈತಿ, ಮಾತಾತಳ.
ನಿಮ್ದಕ್ಕೆ ಒಂದ್ ದಗದ ಮಾಡು.
ನಾ ಏನಪ್ಪಾ ಏನ್ ಮಾಡ್ಲಿ?
ನನ್ನ ಹಿಂದ್ ಒತ್ತು.
ಹಿಂದ ಒತ್ತಲಿ, ಹಿಂದಿನ ಒತ್ತತಿ ಅವನಿದು ಹಿಂದ ಏನ್ ಒತ್ತದ?
ಏ ಗಾಡಿ.
ಕಿಸಬಾಯಿ ಚಂದ ಗಾಡಿ, ಈ ಗಾಡಿ ನಾ ಒತ್ತಬೇಕ ನೀನು?
ನಮ್ದಕ್ಕೆ ಅಲ್ಲಿದ ಒತ್ತಿ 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 ಕೈಕಾಲ್ ಬಳ ಬಳ ಹೊರ ರೀ.
ಹಾ ನಮ್ದು ಹಂಗಾಗೈತಿ. ಇಲ್ಲಿ ನಿಮ್ ಸಂಬಂಧ ಕುತ್ತಿ ಕುತ್ತಿ ನಮ್ದೆಲ್ಲ ಸೋತ್ ಹೋಗೈತಿ. ಎಲ್ಲಿ ಯಾವ ಗಂಟು ಬಂದ್ರೆ ಹಿಂಗ್ ಮಾಡ, ನಾ ಹತ್ತು ನೀ ಹಿಂದಕ್ಕೂ ಹಿಂದ್ ಒತ್ತ.
ನಿಮ್ದಕ್ಕೆ ನಾ ಒತ್ಲಿ
ಹಾ ಇಲ್ಲ ಗಾಡಿ ಗಾಡಿ ಒತ್ತ.
ಅಂದ್ರೆ ನಾ ನಡೀತದ, ಚಲ್ತಾ ಹೇ.
ಗಂಟು ಇವಳ ಹತ್ತರ ಕದ್ದಿದ್ ಚಲ್ತಾ ಆತ ನಡ್ತದ ಏನು ಒಂದು ಕನ್ನಡನೇ ಮಾತಾಡು, ಏನಾರ ಮಾತಾಡ. ನಾನು ಕನ್ನಡ ಬಿಟ್ರೆ ಮತ್ತೆ ಯಾವ್ದು ಬರುದಿಲ್ಲ ಪುಣ್ಯಾತ್ಮ.
ನಿಮ್ದಕ್ಕೆ ರೊಕ್ಕ
ಹಾ
1 2 3 5.
5,000 ಮಾತಾಡೈತೆ.
ಹಾ.
ಹಾ, ಆ ಚಂತನ ನೀ ಏಕ್ದು ಅನ್ಕೋತ್ಕೊಂಡ್ರೆ ಬೇಡ, 5,000 ಮಾತಾಡೈತೆ.
ಓಯ್ ಇತ್ನಾ ಕೊಡ್ತಾ.
ಹಾ, 10,000 ಅಂದ್ರೆ ಈ ಬೈಕ್ ಹಿಂಗ ತಳಿದ್ರೆ 10,000.
ಹಾ ಹಾ ಕೊಡ್ತಾ.
ನಂದೇನ್ ಕೆಲಸ? ಬರೀ ಹೆಣ್ ನೋಡಕ್ 5,000 ಏನ್ ಬರೀ ಇಲ್ಲಿ ಏನ್ ದೂರ ಐತೆ, ಮನಿ ಇಲ್ಲಿ ಹತ್ರ ಐತ್ ಕರೆ ತಳ್ಳೋದಲ್ಲ. ಹಾ, ಆದ್ರೂ ಗಾಡಿ ತಳ್ಳಬೇಕಾ ರೊಕ್ಕ? ಹಾ, ಇರ್ಲಿ. ಹಾ, ಒತ್ತನ ಹೆಚ್ಚ ಚಾಲು ಮಾಡ. ಏ ಮುಂದ್ ಬಿಡು ಒಲೆ.
ಅರೆ ದಬಾ ದಬಾ ಜೋರ್ ಸೆ ಒತ್ತು.
ದಬಾ ಮಲ ನೀನು ಡುಮ್ ಹುಂತ ಅಂತ ದಬಾ ಆತ.
ಹಾ ದಬಾ
ಏನ್ ತಿಂದಪ್ಪ, 10 5 5,000 ರೂಪಾಯಿ ಹೆಚ್ಚು ಹೋಗಿ ಹಂಗ ಕಡ್ಗಾಯ ಮಾರಿ ಅವನು ಹಂಗ ಕೂತಾವ ಡುಮ್.
ಒತ್ತು.
ಒತ್ತು ಅಪ್ಪ ಒತ್ತು ಯಾವ ಅವನು ಅಲ್ಲಿ 3 ಕಿಲೋಮೀಟರ್ ಒತ್ಸೋತ್ ಬಂದಾನು, ಹಂಗ ಹೋಗ್ಕೊಂಡು ಏ ಸತ್ತ ವಾದ್ಯ ನಾವು. ಏ ನಿಲ್ಲಲೇ, ಇಳಿ ಗಾಡಿ ಮೇಲೆ ಇಳೀನ.
ನಿಮ್ಮದಕ್ಕೆ ಏನಾದ
ಮಣ್ಣ ಬಿತ್ತ ಅಂದ ಏನಾನ ಬಿತ್ತ ಏನಾದ್ ಕೇಳ್ತಲ್ಲ ಏನು ಡುಮ್ ಹೊಂತೆ ಅಂತ ಇಳೀನ.
ಇಲ್ಲೇ ಹಚ್ಚಿ ಬಿಡುಮು.
ಇಲ್ಲ ಅದ್ರ ಗಾಡಿ ತಂದ ನಾನು ತಲೆ ಇಡ ಎಲ್ಲಿ ಅವಲೇ ಇಟ್ಟಂಗಿ ಹೇರ್ಲೇನ ನೀನು? ನೀನು 5,000 ರೊಕ್ಕ ಒಂದು ಹೇಳ್ಯಾನ, 5,000 ರೂಪಾಯಿ ಹೆಚ್ಚಿಗೆ ಕೊಡ್ತನಂತೇಳಿ.
ಏ ನಮ್ದು ಗಾಡಿ ಏನ್ ಬಿ ಆಗಲ್ಲ.
ಏ ಮರ್ಯಾದೆ ಕೊಟ್ಟ ಏನ್ ಬೇಡ.
ಹಾ ಹಾ ಓ ಬ್ರೋಕರ್
ಏ ಪಾಂಡ್ಯ ಪಾಂಡ್ಯ ಬೋಲೋ.
हाँ ठीक है ठीक है. ए पांडु हमारा गाड़ी को इधर ಏನ್ ಬಿ ಆಗಲ್ಲ.
ಹಾ ಹಾ, ಇದಕ್ಕೆ ಏನ್ ಇದೇನು ಕಾಮನ್ ಗಾಡಿ ಇಲ್ಲೇ, ಇದಕ್ಕೆ ಮಣ್ಣ ಹಾಕೈತೆ, ಸುಮ್ ನಡಿ.
ಚಲ್
ಚಲ್ಲ ಹುಡುಗಿ ಮಾತ್ರ ಸೂಪರ್ ಐತೆ, ಆದ್ರ ಅವರಪ್ಪ ಪಕ್ಕ ಲೋಪರ್ದಾನ. ನೀ ಹೆಚ್ಚು ಕಡಿಮೆ ಮಾಡಿದಿ ನಿನ್ನ ಸಣ್ಣನೆ ಕಡ್ದು ಹೆಡಗಿನ ತುಂಬ್ತಾನ.
ಏಕದಮ್ ಭಾರಿ.
ಹಾ ಬಾರಿ.
ನಿಮ್ದಕ್ಕೆ ನಡ್ರಿ ಮುಂದೆ.
ಹಾ, ನಮ್ದಕ್ಕೂ ಹೋಕೆ ನಿಮ್ದಕ್ಕೂ ಹಿಂದ ಬಾ.
ಹಾ
ಏನ ಮಾತಾಡ್ತಾವ ಮುಂದಕ್ಕ ನಿಮ್ದಕ್ಕ ಅನ್ಕೋತ ಹೆಂಗದ ಅವನು. ಏನಾರ ಹೊಟ್ಟಿಗೆ ಏನಾರ ತಿತ್ತಿರ್ಲಿ ಅಲ್ಲಿ.
ಏ ಹಮಾರೆ ಗಾಂವ್ ಮೇ बहुत के ಊರಲ್ಲಿ ಅಚ್ಚ ಅಚ್ಚ ತಿಂದು ಓ ಬಚ್ಚ.
ಹಾ ಹಾ, ನೀವು ಬಚ್ಚ ಮಾಡ್ಕೊಂಡು ನೀವು ಅಲ್ಲಿ ಹೋಗಿ ಲುಚಾಂಗತ್ಲೆ ಮಾಡ್ಬೇಡ, ಇಲ್ಲ ಹೋಗಿ ಬತ್ತಲ್ಯಾಗ ತುರುಕ್ ಬಿಡ್ತಾರ ನೋಡ.
ಏ ನಡೀತದ ನಡೀತದ ನಡಿ.
ಸುಮ್ ಬಾ ಇನ್ನ. ಹಾ ಹಾ, ನಡೀತದ. ಇಲ್ಲಿ ನೋಡ, ಇದೆಲ್ಲಾ ಬಗೆಹರಿತಂದ್ರ 10,000 ರೂಪಾಯಿ ಕೊಟ್ಟು ಹೋಗ್ಬೇಕ.
ಖುಷಿದಿಂದ ತುಜ್ಕೋ ಪೂರಾ ತುಂಬಾ ತುಂಬಾ ಐರಿ ಕರ್ತ.
ನೀನ್ ಆಯರ್ ಹೋಗಿ ಆತ ಮಾರ ಏನ್ ನನಗೇನಾಗುತ್ತೆ ಇದು ಹೆಂಗ್ರ ಮಾತಾಡ ನಮ್ಗೇನಾಗುತ್ತೆ? ರೊಕ್ಕ ಬಂದ್ರ ಸಾಕು ನನಗ. ಹಾ ಬಾ ಒಳಗದಾರ.
ಆದ್ರ ಬಿ ನಮ್ದಕ್ಕೆ ಫಿಕ್ಸಿಂಗ್ ಫಿಕ್ಸಿಂಗ್.
ಹಾ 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 ಹಾ, ಇದು ಮಾಡಂದ.
ಹಾ ಹಾ
ಹಾ, ಹೊಂದಸ್ತಾನ ಹೊಂದಸ್ತಾನ. ಹಾ, ಅವ್ರ ಏನ್ ಹೇಳ್ತಾರ ಅದಕ್ಕೆ ಹ್ಞೂ ಅನ್ನ.
ಓಕೆ.
ನೀ ಆಗ ಯಾಕಡೆ ಮಾತಾಡ್ದಿ ಕೆಲ್ಸ ಆಗೋಲ್ ಮತ್ ಮೊದ್ಲ.
ನಮ್ದಕ್ಕೆ ಕುಚ್ ಬಿ ಬಾತ್ ನಹೀ ಕರ್ತಾ.
ಕುಚುಬಿ
ಅಂದ್ರೆ ನಮ್ದಕ್ಕೆ ಏನೋ ಮಾತಾಡ.
ಹಾ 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 ಹಾ, ಬಾ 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 ರಾಮ, ಏ ರಮಣ.
ಈ ನಮ್ಮ ಮನಿ ನೋಡಿ ಕುಚ್ಚು ಕುಚ್ಚು ಆಗ್ಲತ್ತೈತಿ.
ಹಾ, ನೀ ಇಲ್ಲೇ ಕುಚ್ಚು ಕುಚ್ಚು ಅಂದ್ರೆ ಅಲ್ಲೆಲ್ಲ ಕೊಚ್ಚಿ ಕೊಚ್ಚಿ ಹಾಕ್ತಾರ. ಸುಮ್ಮ ಕುಂಡ್ರ, ಆಮೇಲೆ ಮಾಡ್ಕೋ, ಕುಚ್ಚುಕುರಿ ಮಾಡ್ಕೋ, ಅಲ್ಲೇನ್ ಪತ್ತಕ್ರೆ ಮಾಡ. ನಾವು ಎಲ್ಲಿ ಗಂಟೆ ಬಿದ್ದೇವ್ಲೆ. ಏ ರಾಮಣ್ಣ ಬಾರಪ್ಪ ಹೊರಗ.
ಓ ಯಾರು? ಓ ಪಾಂಡ್ಯ, ಬಾರ್ಪ ಬಾ ಒಳಗ್ ಬಾ.
ಹಾ ಹಾ ನಾನಪ್ಪ. ಹಾ ಹಾ,
ಇದ್ಯಾವ್ದು ಗೋರಿಲ್ಲ?
ಅಲ್ಲೆಲ್ಲ ಹೇಳ್ತ ನಡಿ ಒಳಗ.
ಒಳಗ್ ಹೇಳ್ತ?
ಹಾ.